Hi all, welcome back to Kavitha Mahesh vlogs. Actually ನನ್ನ ಹೆಸರು ಕವಿತಾ ಅಂತೇಳಿ ನಾನು ಇಂಟ್ರಡಕ್ಷನೇ ಮಾಡ್ಕೊಂಡಿಲ್ಲ ಯಾವತ್ತೂ, ಅದನ್ನು ಕೂಡ ಒಂದು ವೀಡಿಯೋದಲ್ಲಿ ಮಾಡ್ತೀನಿ. ಸೊ ನೆಕ್ಸ್ಟು ನೋಡಿ, ನಾನಿಲ್ಲಿ ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಕೊಂಡಿದ್ದೆ ನೈಟ್ಗೋಸ್ಕರ. ಮೊದಲು ನಾನಿಲ್ಲಿ ತೊಗರಿಬೇಳೆ ಮತ್ತು ಈರುಳ್ಳಿ, ಟೊಮೆಟೊ, ನೂಕೋಲು ಇಲ್ಲ ಗೆಡ್ಡೆಕೋಸು, ನವಿಲು ಕೋಸು ಅಂತ ಕರೀತಾರೆ, ಅದನ್ನು ಯೂಸ್ ಮಾಡಿಕೊಂಡು ನಾನಿಲ್ಲಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಸೇರಿಸ್ಬಿಟ್ಟು ಸ್ವಲ್ಪ ನಾ ಬೇಯೋದಕ್ಕೆ ನೀರು ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸಿಟ್ಕೊಬಿಡಿ. ಸೊ ಯಾರ್ಯಾರಿಗೆ ಇಷ್ಟ ಆಗಲ್ಲ ಈ ಗೆಡ್ಡೆಕೋಸು ತಿನ್ನೋದಕ್ಕೆ, ಈ ಥರ ಪ್ಲೈನಾಗಿ ತಿಳಿ ಸಾಂಬಾರು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಂತೂ ಈ ಥರ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಸಾಂಬಾರನ್ನ ಮುದ್ದೆ ಜೊತೆ, ರೈಸ್ ಜೊತೆ ಮತ್ತು ಚಪಾತಿ ಜೊತೆ ಎಲ್ಲನೂ ಚೆನ್ನಾಗಿರುತ್ತೆ ಈ ಸಾಂಬಾರು. ನಾನು ಅದನ್ನು ಒಂದು ಕಡೆ ಕೂಗ್ಸೋಕೆ ಇಟ್ಕೊಂಡೆ. ನಂತರ ನೋಡಿ, ನಾನಿಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗೆ ಎಲ್ಲ ಸಾಂಬಾರ್ಗೂ ಯೂಸ್ ಮಾಡಿ, ಆದಷ್ಟು ಅಸಿಡಿಟಿ ಪ್ರಾಬ್ಲಮ್ ಆಗೋದಿಲ್ಲ ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ನಾನಿಲ್ಲಿ ಒಂದು ನಾಲ್ಕೈದು ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಒಂದೇ ಒಂದು ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣು ಮತ್ತು ಸಾಂಬಾರು ಪುಡಿನ ಮಿಕ್ಸ್ ಮಾಡಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಫಸ್ಟು ನಾವು ಚೆನ್ನಾಗಿ ಕುದಿಸ್ಕೋಬೇಕು. ತಕ್ಷಣವೇ ನಾವು ಬೇಯಿಸಿರೋದನ್ನ ಹಾಕೋಬಿಟ್ರೆ ಚೆನ್ನಾಗಿರಲ್ಲ, ಅದು ಸಾಂಬಾರು ಒಂಥರ ಕಾರ್ಚ್ ಕಾರ್ಚ್ ಬಂದ್ಬಿಡುತ್ತೆ. ನಾನು ಅದಕ್ಕೆ ಇಲ್ಲಿ ಚೆನ್ನಾಗಿ ಇದನ್ನು ಸ್ವಲ್ಪ ಕುದಿಸ್ಕೊಂಡು ನಂತರ ನಾನು ಕುದಿಸಿಟ್ಟಿರೋ ಬೇಯಿಸಿಟ್ಟಿರೋ ಅಂಥ ಈ ತರಕಾರಿನ ಹಾಕೋತಾ ಇದ್ದೀನಿ, ಬೇಳೆ ಮತ್ತು ತರಕಾರಿನ. ನೋಡಿ, ಈ ಥರ ಚೆನ್ನಾಗಿ ಕುದ್ದಾದಮೇಲೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕೆಲವರು ತರಕಾರಿಗಳನ್ನ ತಿನ್ನೋದೇ ಇಲ್ಲ, ನಿಜ ಹೇಳ್ತೀನಿ. ಈ ನಾನ್ ವೆಜ್ಗಿಂತ ತರಕಾರಿಗಳನ್ನ ಜಾಸ್ತಿ ಯೂಸ್ ಮಾಡಿ ಮನೆಯಲ್ಲಿ, ತುಂಬಾ ಹೆಲ್ತ್ಗೆ ಒಳ್ಳೆಯದು. ನನಗೂ ಅಷ್ಟೇ ತರಕಾರಿ ಪಲ್ಯ, ಈ ಥರ ತರಕಾರಿ ಸಾಂಬಾರು ಅಂದ್ರೇ ಇಷ್ಟ ಆಗುತ್ತೆ. ನೋಡಿ, ಲಾಸ್ಟಿಗೆ ಚೆನ್ನಾಗೆಲ್ಲ ಕುದ್ದಾದಮೇಲೆ ಸಾಂಬಾರು ರೆಡಿ ಆಯಿತು. ನಾನಿದಕ್ಕೆ ಸಂಜೆ ರೈಸ್ ಇಲ್ಲಾಂದರೆ ಮುದ್ದೆ ಮಾಡ್ಕೋತೀನಿ. ಹಸಿ ತೆಂಗಿನಕಾಯಿ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಕೊತ್ತಂಬರಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನು ಹಾಕ್ಕೊಂಡಿಲ್ಲ. ನೀವು ಯಾರಾದರೂ ಇದ್ದರೆ ಕೊತ್ತಂಬರಿನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿನಲ್ಲಿ ಸಾಂಬಾರು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ನಾನು ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಆಫೀಸ್ಗೆ ಹೋದೆ. ಸೊ ಆಫೀಸಿಂದ ಬರಬೇಕಾದ್ರೆ ನಾನು ವಿಸಿಟ್ ಮಾಡಿದ್ದು ನಮ್ಮ ಕೆ ಆರ್ ಮಾರ್ಕೆಟು. ಇಲ್ಲಂತೂ ತುಂಬಾ ಮೋಸ ಮಾಡ್ತಾರೆ, ಹಣ್ಣುಗಳಿರಲಿ ಏನಾದರೂ ಇರಲಿ ತೂಕದಲ್ಲಿ ನೋಡಿ ತೊಗೊಂಡೋಗ್ಬೇಕು. ನಾನು ಯಾವಾಗಲೂ ರೆಗ್ಯುಲರಾಗಿ ಇವ್ರ ಹತ್ರ ತೊಗೋತೀನಿ. ಸೊ ನೋಡಿ, ಎಷ್ಟು ಚೆನ್ನಾಗಿತ್ತು, ಫ್ರೆಶ್ಶಾಗಿ ಫ್ರೆಶ್ಶಾಗಂತೂ ಇರುತ್ತೆ, ಬಟ್ ನೋಡ್ಬಿಟ್ಟು ತೊಗೊಂಡು ಹೋಗಬೇಕು. ನಂತರ ಸ್ವಲ್ಪ ಶುಂಠಿ ಬೇಕಾಗಿತ್ತು ಅಂತೇಳಿ ನಾನಿಲ್ಲಿ ಇಪ್ಪತ್ತು ರೂಪಾಯಿಗೆ ಶುಂಠಿ ಕೂಡ ತೊಗೊಂಡು ಬಂದೆ. ಆಮೇಲೆ ನೋಡಿದೆ ನಮ್ಮ ಮನೆಯವರು ಜೆಪ್ಟೋನಲ್ಲಿ ಇಷ್ಟೆಲ್ಲನೂ ಕೂಡ ಬುಕ್ ಮಾಡಿದರು. ಈ ದಿನ ಹೀಗಿತ್ತು.